ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಿರುವ ಅಷ್ಟಭೈರವ ಹಾಗೂ ವರಾಹಿ ಮಹಾಕಾಳಿಕಾದೇವಿ. ಬೆಂಗಳೂರಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಅಷ್ಟಭೈರವ ಹಾಗೂ ವರಾಹಿ ಮಹಾಕಾಳಿಕಾದೇವಿ ಶಕ್ತಿಪೀಠ. ಈ ದೇವಸ್ಥಾನದಲ್ಲಿ ಮಕ್ಕಳಿಲ್ಲದವರಿಗೆ ಮಕ್ಕಳಾಗುವ ಧಾರಣೆ ಹಾಗೂ ಮಾಟ ಮಂತ್ರ ನಿವಾರಣೆ ಮತ್ತು ಕೋರ್ಟ್ ಕಚೇರಿ ನಿವಾರಣೆ, ಭೂಮಿ ವಿಚಾರ, ಇದೆಲ್ಲ ಸಮಸ್ಯೆಗಳಿಗೂ ಆ ತಾಯಿ ಪರಿಹಾರವನ್ನು ಮಾಡಿಕೊಳ್ಳಲಾಗುತ್ತಿದ್ದು, ಸುಮಾರು ನಾಲ್ಕು ವರ್ಷಗಳಿಂದ ಭಕ್ತಾದಿಗಳು ಇಲ್ಲಿಯ ಆಶ್ಚರ್ಯಗಳನ್ನು ಕಂಡಿದ್ದು ಹಾಗೂ ಈ ದೇವಸ್ಥಾನದ ಅರ್ಚಕರಾದ ವಿಜಯ್ ಕುಮಾರ್ ಅವರನ್ನು ನಿಮ್ಮ ಫೋನ್ ಮುಖಾಂತರ ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಲಾಗುವುದು. Mobile number seven eight double nine zero one seven four zero six. Mubarak, J K News Kannada, Bengaluru.
ಈ ದೇವಸ್ಥಾನದ ವಿಶೇಷತೆಗಳು ಸ್ವಲ್ಪ ಹೇಳಿ ಅಮ್ಮ. ಇಲ್ಲಿ ಯಾಕೆ ಜನಗಳು ಇಷ್ಟು ಬರ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ ಇಲ್ಲಿ.
ಸರ್, ಇಲ್ಲಿ ತುಂಬ ಮಹಿಮೆ ಇದೆ.
ಹ್ಮ್
ದೇವಸ್ಥಾನ ಮೂರು ವರ್ಷ, ಮೂರು ನಾಲ್ಕು ವರ್ಷ ಆಗ್ತಾ ಇದೆ.
ಹ್ಞೂ
ನಾಲ್ಕು ವರ್ಷದಿಂದ ಕಂಟಿನ್ಯೂ ಆಗಿ ಬರ್ತಾ ಇದ್ದೀವಿ ನಾವು.
ಹ್ಮ್
ನಾವು ಹರಕೆ ಮಾಡೋದೆಲ್ಲ ಒಂದೊಂದೇ ನಮಗೆ ಒಳ್ಳೆ ಸಕ್ಸಸ್ ಆಗ್ತದೆ.
ಹ್ಞೂ ಅಂದರೆ ಯಾವ ಥರ ಹರಕೆಗಳೆಲ್ಲ ನಡೆಯುತ್ತೆ?
ಸರ್, ಸ್ವಲ್ಪ ಪರ್ಸ್ನಲ್ ಇರುತ್ತೆ.
ಹೌದು.
ಪರ್ಸ್ನಲ್ ಹರಕೆಗಳು ತುಂಬ ನಮಗೆ ಸಕ್ಸಸ್ ಆಗ್ತಾ ಇದೆ.
ಹ್ಞೂ ಮತ್ತೆ ಇಲ್ಲಿ ಇನ್ನೊಂದು ದೇವಸ್ಥಾನ ಇದೆ ಅಂತ ಕೇಳ್ಪಟ್ಟೆ ನಾನು.
ಹೌದು ಸರ್.
ಅದು ಅದ್ರ ಬಗ್ಗೆ ಸ್ವಲ್ಪ ಆ ವಿಶೇಷತೆಗಳು ಅದ್ರ ಬಗ್ಗೆ ಹೇಳಿ ಮೇಡಮ್.
ಸರ್, ಇಲ್ಲಿ ಕಾಮಾಖ್ಯ ದೇವಿ ಅಂತಿದ್ದಾರೆ.
ಹಾಂ.
ಹೆಣ್ಮಕ್ಳಿಗೆ ಸ್ವಲ್ಪ ಸಂಬಂಧಪಟ್ಟಿದ್ದೆಲ್ಲ ಇಲ್ಲಿ ಎಲ್ಲ ನಿವಾರಣೆ ಆಗುತ್ತೆ.
ಹ್ಞೂ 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 ಹ್ಞೂ
ಮತ್ತು ಕಾಲಭೈರವ ಇದ್ದಾರೆ, ಅಷ್ಟಭೈರವ ಅಂತ ಏನೋ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹ್ಞೂ
ಅಲ್ಲಿ ಹರಕೆ ಮಾಡ್ತಾ ಇದ್ದೀವಿ ಸರ್ ನಾವು.
ಹ್ಞೂ
ಮತ್ತು ವರಾಹಿ ಅಮ್ಮ ಅಂತ ಭೂಮಿಗೆ ಸಂಬಂಧಪಟ್ಟವರು, ಅವರಲ್ಲೂ ಕೆಲವು ಹರಕೆಗಳನ್ನ ನಾವು ಮಾಡ್ಕೋತಾ ಇದ್ವಿ.
ಹ್ಞೂ
ನಾವು ಮಾಡಿದ ಹರಕೆ ಎಲ್ಲ ಸಕ್ಸಸ್ ಆಗ್ತಾ ಇದೆ. ಮತ್ತು ಇನ್ನೊಂದು ದೇವಿ ಬಾಗ್ಲಾಮುಖಿ ಅಂತ.
ಹ್ಞೂ
ಮತ್ತು ನಾನು ಎಲ್ಲೂ ನೋಡಿಲ್ಲ ಸರ್. ಮತ್ತು ಇನ್ನೊಂದು ದೇವರಿದ್ದಾರೆ, ಪರಶುರಾಮ ಲಿಂಗ ಅಂತ.
ಹ್ಞೂ
ನಾನು ಇದುವರೆಗೂ ನೋಡಿಲ್ಲ.
ಹ್ಞೂ ಹ್ಞೂ ಹೌದು, ಬೇರೆ ಎಲ್ಲೂ ನೋಡಿಲ್ಲ ನೀವು ಬೆಂಗಳೂರಲ್ಲಿ?
ಈ ದೇವಸ್ಥಾನದಲ್ಲಿ ನಾನು ನೋಡ್ತಾ ಇದ್ದೀನಿ. ನಾನು ಎಲ್ಲೂ ನೋಡಿಲ್ಲ ಸರ್.
ಸರಿ ಸರಿ. ನಿಮ್ಮ ಹೆಸರು ಮೇಡಮ್?
ಇಲ್ಲ ಸರ್, ನಮ್ಗೆ ಅಷ್ಟು ಮಾತಾಡೋಕೆ ಬರಲ್ಲ, ಇಲ್ಲೇ ಮಾತಾಡ್ತೀನಿ.
ಪಾಸ್ ಮಾಡಿ. ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ತೇಜಸ್ವಿನಿ ಅಂತ.
ಓಕೆ.
ಮಾಗಡಿ ರೋಡಿಂದ ಬರ್ತಾ ಇದ್ದೀವಿ.
ಹಾಂ.
ನಾವು ಇಲ್ಲಿ ಮೂರು ವರ್ಷದಿಂದ ಬರ್ತಾ ಇದ್ದೀವಿ.
ಹಾಂ.
ಕಾಳಭೈರವ ಅಂತ ಇಲ್ಲಿ ಪ್ರತಿಷ್ಠಾಪನೆ ಆಗಿದೆ. ನಾನು ಭೈರವನ ಪೂಜೆ ಮಾಡಬೇಕು ಅಂತ ಪ್ರತಿ ಭಾನುವಾರ ಬಂದು ದೀಪ ಹಚ್ತೀನಿ.
ಹ್ಞೂ ಹ್ಞೂ ಹ್ಞೂ
ಕುಂಬಳಕಾಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ಬೇರೆ ಎಲ್ಲೂ ಸಹ ನಾನು ನೋಡಿಲ್ಲ. ಇಲ್ಲಿ ಇಲ್ಲಿ ಬಂದು ಕಾಮಾಖ್ಯ ಅಮ್ಮ ಇದ್ದಾರೆ, ಬಾಗಲಮುಖಿ ಇದ್ದಾರೆ, ವರಾಯಿ ಅಮ್ಮ, ಅಂದರೆ ಅಷ್ಟ ದೇವತೆಗಳು, ಎಲ್ಲ ಶಕ್ತಿ ದೇವತೆಗಳು ಇಲ್ಲೇ ಇದ್ದಾರೆ.
ಹ್ಞೂ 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 ಹ್ಞೂ
ಸೊ ಕಾಮಾಖ್ಯ ಅಮ್ಮ ಅಂದರೆ ಈ ಹೆಣ್ಮಕ್ಳಿಗೆ ಮುಟ್ಟಾಗದೇ ಇರೋರು, ತೊಂದರೆ ಇದ್ದರೆ, ಪ್ರೆಗ್ನೆನ್ಸಿ ಆಗದೆ ಇರೋರು, ಅವ್ರು ಬಂದು ಅಮ್ಮನ ಹತ್ರ ಬಂದು ಹರಕೆ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಹೋದರೆ ಕನ್ಫರ್ಮ್ ಆಗಿ ಖಂಡಿತವಾಗ್ಲೂ ಅವರು ಇರೋ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇದೆ, ಆಗಿದೆ ಕೂಡ.
ಹ್ಞೂ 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 ಹ್ಞೂ
ಮತ್ತು ಬಾಗಲಮುಖಿ ಬಂದು ಶಕ್ತಿ ದೇವತೆ.
ಹ್ಞೂ
ಅವರು ಸಹ ಇಲ್ಲಿ ನನಗೆ ಗೊತ್ತಿರೋಂಗೆ ಬೆಂಗಳೂರಲ್ಲಿ ಎಲ್ಲೂ ಇಲ್ಲ, ಇಲ್ಲೇ ಸ್ಥಾಪನೆ ಆಗಿರೋದು.
ಹ್ಞೂ ಹ್ಞೂ
ದುಷ್ಟರಿಂದ ಏನಾದರೂ ಮಾಟ ಮಂತ್ರ ಏನಾದರೂ ತೊಂದರೆ ಇದ್ದರೆ ನಮಗೆ ಈ ಥರ ಎಲ್ಲ ದೋಷಗಳು ಎಲ್ಲ ಇದ್ದರೆ ಆ ಅಮ್ಮನ ಹತ್ರ ಬಂದು ಹರಕೆ ಮಾಡ್ಕೊಂಡು ಹೋದರೆ ಎಲ್ಲ ಪರಿಹಾರ ಆಗ್ತಾ ಇದೆ.
ಹ್ಞೂ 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 ಸೊ ಇದು ಬೆಂಗಳೂರಿಂದ ಎಷ್ಟು ಕಿಲೋಮೀಟರ್ ಬರುತ್ತೆ ಮೇಡಮ್?
ಮ್ಯಾಕ್ಸಿಮಮ್ ಇದು ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಬರುತ್ತೆ.
ಹ್ಞೂ ಅಂದರೆ ಡೈರೆಕ್ಟ್ ಬಸ್ ಎಲ್ಲ ಸಿಗ್ತಾವೆ ಇಲ್ಲಿಗೆ ಬರೋಕ್ಕೆ ಜನಗಳಿಗೆ?
ಬರ್ಬೋದು. ತಾವರೆಕೆರೆ ಬ ಡೈರೆಕ್ಟ್ ಬಸ್ ಇದೆ ಮೆಜೆಸ್ಟಿಕ್ಕಿಂದ, ಮಾಗಡಿ ರೋಡಿಂದ ಎಲ್ಲ.
ಹ್ಞೂ ಹ್ಞೂ
ತಾವರೆಕೆರೆ ಬಂದರೆ ಅಲ್ಲಿಂದ ಜಸ್ಟ್ ಒಂದು ಫೈವ್ ಮಿನಿಟ್ಸ್ ವಾಕೇಬಲ್ ಅಷ್ಟೇ, ವಾಕೇಬಲಲ್ಲೂ ಬರ್ಬೋದು.
ಹ್ಞೂ ಮತ್ತು ಇಲ್ಲಿ ಭೂವರಾಹಿ ದೇವಿ ಅಂತಿದೆ, ಅದ್ರ ವಿಶೇಷತೆಗಳ ಬಗ್ಗೆ ಸ್ವಲ್ಪ ಹೇಳ್ತೀರಾ ಸ್ವಲ್ಪ?
ಹೌದು, ವರಾಹಿ ಅಮ್ಮ.
ಇಲ್ಲಿ
ಮುಂಚೆ ಎಲ್ಲ ವರಾಹ ಮಾತ್ರ ನಾವು ಕೇಳಿದ್ವಿ, ಇವಾಗ ವರಾಹಿ ಅಮ್ಮ ಇದ್ದಾರೆ.
ಹ್ಞೂ ಹ್ಞೂ
ವರಾಹಿ ಅಮ್ಮ ಅಂದರೆ ನೀವು ಭೂಮಿಗೆ ಸಂಬಂಧಪಟ್ಟಿದ್ದಾಗಲಿ, ಮತ್ತೆ ಇಲ್ಲೂ ಅಷ್ಟೇ ಈ ಅಮ್ಮನ ಹತ್ರ ನಮ್ಗೇನಾದ್ರೂ ತೊಂದರೆಗಳಿದ್ರೆ, ಯಾರನ್ನ ನಮಗೆ ವಿರೋಧಿಗಳಿದ್ರೆ ಎಲ್ಲನೂ ಅಷ್ಟೇ ಈ ಅಮ್ಮನ ಹತ್ರ ಬಂದು ಹರಕೆ ಮಾಡ್ಕೊಂಡು ಹೋದ್ರೆ ಅದೆಲ್ಲ ಸಾಲ್ವ್ ಆಗ್ತಾ ಇದೆ.
ಹ್ಞೂ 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 ನಿಮಗೆ ಹ್ಞೂ
ಭೂಮಿ ತಗೊಳ್ಬೇಕಂದ್ರೆ ಭೂಮಿ ತಗೊಳ್ಬೋದು ಆ ಅಮ್ಮನ ಹತ್ರ ಹರಕೆ ಮಾಡ್ಕೊಂಡು ಹೋದ್ರೆ.
ಹ್ಞೂ ಸೊ ನಿಮ್ಗೆ ಅನುಭವ ಆಗಿದೆ ಇಲ್ಲಿ ಬಂದಮೇಲೆ?
ಹೌದು, ಅನುಭವ ಆಗಿದೆ ತುಂಬ ರೀತಿ.
ಹ್ಞೂ.